ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ 5ನೇ ದಿನ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ನಿನ್ನಿನ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದರು. ಯಾಕಂದ್ರೆ 11.25 ರಿಕವರಿ ಇರೋರಿಗೆ 3,300 ರೂಪಾಯಿ, ಅದರಲ್ಲಿ 2,200 ರೂಪಾಯಿ ಫ್ಯಾಕ್ಟ್ರಿಯವರು, ಅದರ್ಸ್ 50 ರೂಪಾಯಿ ಫ್ಯಾಕ್ಟ್ರಿ, 50 ರೂಪಾಯಿ ಸರ್ಕಾರ ಕೊಡ್ಬೇಕಂತ ಆದೇಶ ಮಾಡಿದ್ರು. ಅದನ್ನ ಗೊಂದಲದಲ್ಲಿದ್ವಿ. ಬಿಜಾಪುರ ಜಿಲ್ಲೆಯಲ್ಲಿ ನಮ್ಗೆ ಅಷ್ಟು ರಿಕವರಿ ಇಲ್ಲ, ನಮಗಿದು 100 ರೂಪಾಯಿ ಘೋಷಣೆ ಮಾಡೋದು ಸಿಗ್ತೈತಿ ಇಲ್ಲ ಅಂತ ಗೊಂದಲದಲ್ಲಿದ್ವಿ. ಮಾನ್ಯ ನಿನ್ನೆ ಜಿಲ್ಲಾಧಿಕಾರಿಗಳು ಬಂದು ಅದು ಸಿಗುತ್ತಂತೇಳಿ ನಮ್ಗೆ ಹೇಳಿದ್ರು. ಆದ್ರೂ ಕೂಡ ಒಪ್ಪಿರ್ಲಿಲ್ಲ. ಅಧಿಕೃತವಾಗಿ ತಮ್ಮ ದಾಖಲಾತಿಗಳನ್ನ ತಗೊಂಬಂದು ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿದ್ರೆ ಮಾತ್ರ ಅಂತ ಹೇಳಿದ್ವಿ. ಈಗ ಅವರು ಬಂದು ಈಗ ರಿಕವರಿಯನ್ನು ಹೊರತುಪಡಿಸಿ ಆ 100 ರೂಪಾಯಿ ರೈತರಿಗೆ ಒಂದು ಕ್ವಿಂಟಲ್ಗೆ, ಒಂದು ಟನ್ನಿಗೆ 100 ರೂಪಾಯಿ ನೇರವಾಗಿ ಬರ್ತೈತೆ ಅಂತಕ್ಕಂಥ ಒಂದು ಆದೇಶವನ್ನು ಕೊಟ್ಟರು. ಅದ್ರ ಜೊತೆಗೆ ನಮ್ಗೆ ಈಗ ನಾವು ಇನ್ನ ಹೋರಾಟ ಮುಂದುವರ್ಸ್ಬೇಕಂತ ವಿಚಾರದಲ್ಲಿ ಇದ್ರೂ ಕೂಡ ಈಗ ನಮ್ಮ ಕಬ್ಬು ಕಟಾವ್ಗೆ ಬಂದಿದೆ. ಹೀಗಾಗಿ ಕಾರ್ಮಿಕರು ಕೂಡ ಈಗಾಗಲೇ ಒಂದು 20 ದಿನದಿಂದ ಬಂದಿದ್ದಾರೆ. ಅವರು ಕಾರ್ಮಿಕರು ನಮ್ಮವರೇ. ಹೀಗಾಗಿ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೈತ ಮುಖಂಡರು ಸೇರ್ಕೊಂಡು ಇವತ್ತು 100 ರೂಪಾಯಿಯನ್ನು ಹೆಚ್ಚಿಗೆ ಗೌರ್ಮೆಂಟ್ ಕೊಡ್ತೈತಿ. ಅದ್ರ ಜೊತೆಗೆ 10.25 ರಿಕವರಿಗೆ 3,200 ರೂಪಾಯಿ ಕೊಡಬೇಕು. ಅದ್ರ ಹಾಗೆ 11.25ಕ್ಕೆ 2,000, ಇಲ್ಲ, 2,000, 3,100 ಕೊಡಬೇಕು. 11.25ಕ್ಕೆ 3,200 ಕೊಡ್ಬೇಕಂತೇಳಿ ಘೋಷಣೆ ಮಾಡಿದ್ದಾರೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟಿಲ್ಲ. ಅದರಲ್ಲಿ ಕೇವಲ ಒಂದು 4 ಫ್ಯಾಕ್ಟ್ರಿಗಳು ಮಾತ್ರ ಇರ್ಬೋದು. ಇನ್ನು 4 ಫ್ಯಾಕ್ಟ್ರಿಗಳು ಮಧ್ಯಮದಲ್ಲಿದ್ದಾವೆ, ಇನ್ನೆರಡು ಭಾಗ ಕಡಿಮೆದಲ್ಲಿ ಇರೋದ್ರಿಂದ ಆಯಾ ಭಾಗದ ಒಂದು ರಿಕವರಿ ಆಧಾರದ ಮೇಲೆ ಆ ಕಬ್ಬಿನ ದರ ನಿಗದಿ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಮನವರಿಕೆ ಮಾಡಿದ್ದೀವಿ, ನಮ್ಮ ಬೇಡಿಕೆ ಇಟ್ಟಿದ್ದೀವಿ. ಈ ವರ್ಷನ ಏನು ಕಬ್ಬು ಕಟಾವು ಇದೆ, ಆ ಕಬ್ಬು ಕಟಾವು ಮಾಡುವಾಗ ನಮ್ಮ ರಿಕವರಿಯನ್ನು ಈಗಲೇ ಚೆಕ್ ಮಾಡಬೇಕು. ಆಮೇಲೆ ನಮ್ಮ ಕಾಟಾದಲ್ಲಿ ಮೋಸ ಆಗ್ತಾ ಇದೆ. ಆ ಕಾಟಾದಲ್ಲಿ ಮೋಸ ಆಗ್ತಕ್ಕಂತ ಒಂದು ಏನು ನಮ್ಮ ಜಿಲ್ಲಾಡಳಿತದಿಂದ ಒಬ್ಬ ರೈತ ಮುಖಂಡರನ್ನ ಸೇರಿಸಿಕೊಂಡು ಒಂದು ಸಮಿತಿಯನ್ನು ಮಾಡಿ ಅದನ್ನು ಚೆಕ್ ಮಾಡ್ತಕ್ಕಂಥದ್ದೊಂದು ಹೇಳಿದೀವಿ. ಹಾಗೆ ಬಿಲ್ ಕೂಡ 15 ದಿನ ಕೂಡ ಹಾಕ್ಲಿಕ್ಕಂದ್ರೆ ಅದನ್ನ 15% ಬಿಲ್ ಅನ್ನ ತಾವು ಹಾಕ್ಸ್ಕೊಡ್ಬೇಕು, ತಾವು ಜವಾಬ್ದಾರಿ ಇದ್ರೆ ನಾವು ಹಿಂದೆ ತಕ್ಕೋತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಅದಕ್ಕೆಲ್ಲ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿ ಒಪ್ಪಿದ್ರಿಂದ ಇವತ್ತು ನಾವು ನಿರಂತರ 5 ದಿನದ ಧರಣಿ ಸತ್ಯಾಗ್ರಹನ ವಾಪಸ್ ತಗೋತಾ ಇದ್ದೀವಿ.